ಹಾಯ್, ನಮಸ್ಕಾರ. IDEA NEWSಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಅಯೋಧ್ಯೆಯಲ್ಲಿ ನೆಲೆಸಿರ್ತಕ್ಕಂಥ ರಾಮ ಕರ್ನಾಟಕದಲ್ಲಿ ಎರಡು ಕಡೆ ವನವಾಸ ಮಾಡಿ ಬಂದು ಹೋಗಿರ್ತಕ್ಕಂಥ ಪವಿತ್ರವಾದ ಪುಣ್ಯ ಕ್ಷೇತ್ರಗಳನ್ನ ನಿಮ್ಗೆ ತೋರಿಸ್ತೀವಿ. ಮರ್ಯಾದಾ ಪುರುಷೋತ್ತಮ ಶ್ರೀ ಭಗವಾನ್ ಶ್ರೀ ರಾಮ ಅಂದ್ರೆ ಇಡೀ ವಿಶ್ವಕ್ಕೆ ಗೊತ್ತು. ಸಾವಿರಾರು ವರ್ಷಗಳ ಇತಿಹಾಸ ಇರುವ, ಸುಮಾರು ಜನರು ಸಂಕಲ್ಪ ಮಾಡಿರುವ ಪುಣ್ಯ ಕ್ಷೇತ್ರ ಶ್ರೀ ಅಯೋಧ್ಯ. ಅಯೋಧ್ಯೆಯಲ್ಲಿ ನೆಲೆಸಿರುವ ಶ್ರೀರಾಮ ಕರ್ನಾಟಕದಲ್ಲಿ ಕೂಡ ನೆಲೆಸಿ ವನವಾಸ ಮಾಡಿ ಈ ಸ್ಥಳಗಳನ್ನ ಓಡಾಡಿಕೊಂಡು ಇಲ್ಲಿ ಸುಮಾರು ವರ್ಷಗಳು ನೆಲೆಸಿರ್ತಕ್ಕಂಥ ಸ್ಥಳಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ಎರಡಿದೆ. ಪುಣ್ಯ ಕ್ಷೇತ್ರ ಬನ್ನಿ. ಇವತ್ತು ರಾಮ, ಲಕ್ಷ್ಮಣ, ಲವ, ಕುಶ, ವಾಲ್ಮೀಕಿ, ಶ್ರೀ ಹನುಮ ಎಲ್ಲರೂ ಕೂಡ ಇಲ್ಲಿ ನೆಲೆಸಿ ಯುದ್ಧ ಮಾಡಿ ಕಡೆಗೆ ಇಲ್ಲಿಂದ ರಾಮ ಜನ್ಮ ಭೂಮಿಗೆ ಹೋಗಿರ್ತಕ್ಕಂಥ ಪವಿತ್ರ ಪುಣ್ಯ ಕ್ಷೇತ್ರ ಅಯೋಧ್ಯ ನೆಲೆಸಿರುವ ಶ್ರೀ ರಾಮನ ಕ್ಷೇತ್ರ ರಾಮಲಿಂಗೇಶ್ವರ. ಸೀತೆ ಬೆಟ್ಟದಲ್ಲಿ ಇತಿಹಾಸ ಇರುವ ಸುಮಾರು ಸಾವಿರದ ಇನ್ನೂರ ಐವತ್ತು ವರ್ಷಗಳ ಇತಿಹಾಸ ಇರುವ ಈ ಪುಣ್ಯ ಕ್ಷೇತ್ರದ ಪವಾಡದ ಕ್ಷೇತ್ರವನ್ನ ನೋಡೋಣ ಬನ್ನಿ.
ರಾಮ ಲಕ್ಷ್ಮಣರು ಜನಿಸಿದ ಸ್ಥಳ ಉತ್ತರ ಭಾರತ ಅಯೋಧ್ಯೆ ಆದರೆ ಲವಕುಶರು ಜನಿಸಿದ ದಕ್ಷಿಣ ಭಾರತದ ಕರ್ನಾಟಕದ ಪವಿತ್ರ ಪುಣ್ಯ ಕ್ಷೇತ್ರವನ್ನ ಸಂಪೂರ್ಣವಾಗಿ ಇವತ್ತು ನೋಡೋಣ ಬನ್ನಿ. ತ್ರೇತಾಯುಗ ಕಾಲದ ಅವಂತಿಕ ಕ್ಷೇತ್ರ ಸೀತಾ ಮಾತೆಯ ಮತ್ತು ಶ್ರೀರಾಮನ ಪಾದ ಸ್ಪರ್ಶದಿಂದಾಗಿ ಇಂದಿಗೂ ಸಾಕಷ್ಟು ಪವಾಡಗಳನ್ನು ಹೊಂದಿರುವ ಪುಣ್ಯ ಕ್ಷೇತ್ರ. ಸುಮಾರು ವರ್ಷಗಳ ಇತಿಹಾಸ ಇರುವ ಈ ಪವಿತ್ರ ಕ್ಷೇತ್ರಕ್ಕೆ ಸುಮಾರು ಜನರು, ಲಕ್ಷಾಂತರ ಜನರು ಬಂದು ಇಲ್ಲಿ ಪೂಜೆ ಸಲ್ಲಿಸಿ ಅವರ ಅವರ ಕೋರಿಕೆಗಳನ್ನ ತೀರಿಸಿ ಹೋಗುತ್ತಿರುವ ಪವಾಡದ ಕ್ಷೇತ್ರವನ್ನ ನೋಡೋಣ ಬನ್ನಿ. ಈ ಪುಣ್ಯ ಕ್ಷೇತ್ರದಲ್ಲಿ ಪವಾಡ ಇದೆ, ವಿಸ್ಮಯ ಕೂಡ ಇದೆ. ಸಾವಿರದ ನೂರ ಐವತ್ತು ವರ್ಷಗಳ ಹಿಂದೆಯೇ ಕಾಂಕ್ರೀಟ್, ಸಿಮೆಂಟ್, ಕಬ್ಬಿಣ ಇಲ್ಲದೆ ಅಂದೇ ತಯಾರಾಗಿರುವ ಈ ಪುಣ್ಯ ದೇವಾಲಯ ಶ್ರೀ ರಾಮಲಿಂಗೇಶ್ವರ ದೇವಾಲಯ. ಬೆಟ್ಟದ ಮೇಲೆ ರಾಮ, ಲಕ್ಷ್ಮಣ, ಸೀತಾ, ವಾಲ್ಮೀಕಿ, ಲವ, ಕುಶ, ಹನುಮ ಎಲ್ಲರೂ ಕೂಡ ವಾಸವಾಗಿದ್ದಾರೆ. ಬನ್ನಿ, ನಮ್ ಜೊತೆ ಅರ್ಚಕರಿದ್ದಾರೆ, ಏನ್ ಹೇಳ್ತಾರೋ ಕೇಳೋಣ.
ಜಿ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ಜಿ?
ನಮ್ಮ ಹೆಸರು ಕೆ ಎಂ ರಮಣಮೂರ್ತಿ ದೀಕ್ಷಿತ್ ಸರ್. ಇದು ರಾಮಲಿಂಗೇಶ್ವರ ಅಂತ ಹೇಳ್ಬಿಟ್ಟು, ರಾಮಲಿಂಗೇಶ್ವರ ಅಂದ್ರೆ ಈ ತಂದೆ ಮಕ್ಕಳು ಅಂದ್ರೆ ಲವಾಕುಶ ಶ್ರೀ- ಶ್ರೀರಾಮಚಂದ್ರ ಅವರು ಅಶ್ವಮೇಧ ಯಾಗ ಮಾಡ್ತಾರೆ. ಆ ದೋಷ ಪರಿಹಾರ ಆಗ್ಬೇಕು ಅಂತ ಹೇಳ್ಬಿಟ್ಟು ವಾಲ್ಮೀಕಿ ಮಹರ್ಷಿನ ಕೇಳ್ತಾರೆ. ಆಗ ವಾಲ್ಮೀಕಿ ಮಹರ್ಷಿಗಳು ಈ ದೋಷ ಪರಿಹಾರ ಆಗ್ಬೇಕು ಅಂದ್ರೆ ಒಂದು ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿದ್ರೆ ನಿಮ್ಗೆ ದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಆಗ ತಂದೆ ಮಕ್ಕಳು ಬಂದು ತ್ರೇತಾಯುಗದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿರಂತ ಶ್ರೀ ರಾಮಲಿಂಗೇಶ್ವರ ಅಂತ ಹೇಳ್ಬಿಟ್ಟು. ಈ ಅವಂತಿಕಾ ಕ್ಷೇತ್ರ ಅಂದ್ರೆ ಕೆಲವು ಜನಕ್ಕೆ ಗೊತ್ತಾಯ್ತು, ಕೆಲವು ಜನಕ್ಕೆ ಗೊತ್ತಾಗಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಇದನ್ನು ದಕ್ಷಿಣ ಕಾಶಿ ಅಂತ ಹೆಸರಿಟ್ಟರು. ಈ ದಕ್ಷಿಣ ಕಾಶಿ ಅಂತ ಹೆಸರಿಟ್ಟ ಮೇಲೆ ಎಲ್ಲರೂ ಈ ಕಾಶಿಗೆ ಬರದೆ ಉತ್ತರ ಕಾಶಿಗೆ ಹೋಗ್ತಾ ಇದ್ದಕ್ಕೋಸ್ಕರವಾಗಿ ಈ ಅವಂತಿಕಾ ಕ್ಷೇತ್ರನ ಹಾವನಿ ಅಂತ ಮಾಡಿರೋದು ಒಂದು ಕ್ಷ- ಕ್ಷೇತ್ರ ಇದು. ಸುಮಾರು ಲಕ್ಷಾಂತರ ಜನ ಸೇರ್ತಾರೆ ಇಲ್ಲಿ ಜಾತ್ರೆಗೆ.
ಜಾತ್ರೆಗೆ. ಆವಣಿ ಜಾತ್ರೆ.
ಜಾತ್ರೆಗೆ ನಾಲ್ಕು ರಾಷ್ಟ್ರಗಳಿಂದ ಬರ್ತಾರೆ. ಆಂಧ್ರ, ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ ಕಡೆಯಿಂದ ರಾಮ
ಆವಣಿ ಆವನಿ ಜಾತ್ರೆ ಎಷ್ಟು ವರ್ಷಗಳಿಂದ ನಡೀತಾ ಇದೆ?
ಸುಮಾರು ವರ್ಷಗಳಿಂದ ನಡೀತಾ ಇದೆ ಸರ್ ಇದು.
ಸೊ
ಸರ್ ಇದು ಕರ್ನಾಟಕದಲ್ಲಿರೋದು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಅಂತ ಹೇಳ್ಬಿಟ್ಟು ಸರ್. ಇದು
ಸರ್, ರಾಮಲಿಂಗೇಶ್ವರ ದೇವಸ್ಥಾನ ಈ ಪುಣ್ಯಕ್ಷೇತ್ರ ಒಟ್ಟು ವಿಸ್ತೀರ್ಣ ಎಷ್ಟಿದೆ?
ಐದು ಎಕರೆ ಇದೆ ಸರ್.
ಐದು ಎಕರೆ ಬೆಟ್ಟ. ಬೆಟ್ಟದ ಮೇಲೆ ಒಟ್ಟು ಎಷ್ಟು ದೇವಾಲಯಗಳಿದೆ?
ಸುಮಾರು ಹದಿನೈದು ದೇವಸ್ಥಾನ ದೇವಾಲಯಗಳಿದ್ದಾವೆ ಸರ್.
ಯಾವ ಯಾವ ದೇವಾಲಯಗಳಿದೆ?
ವಾಲ್ಮೀಕಿ ಆಶ್ರಮ, ಪಂಚಪಾಂಡ್ರ ಗುಡಿ, ಏಕಾಂತರಾಮಸ್ವಾಮಿ ಗುಡಿ, ಲವಾಕುಶ ಗುಡಿ, ಧನುಷ್ಕೋಟಿ, ವರಳುಗುಂಡು, ಕುದುರೆಗುಂಡು, ಅಗ್ನಿತೀರ್ಥ, ಸೀತಾ ಪಾರ್ವತಿ ದೇವಸ್ಥಾನ, ಸೀತಾದೇವಿ ಭೂಮಿ ಒಳಗಡೆ ಸ್ಥಳ, ಲವಾಕುಶ ಜನನ ಆಗಿರೋ ಸ್ಥಳ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಅಲ್ಲಿರೋದು. ಸೀತಾದೇವಿ ಲವಾಕುಶ ಜನನ ಆಗಿರುವಂತ ಸ್ಥಳ ಅಂತ ಹೇಳ್ಬಿಟ್ಟು ಎಲ್ಲ ಬೆಟ್ಟದ ಮೇಲೆ ಇದೆ ಸರ್. ಶಿವ ಶಿವರಾತ್ರಿ ಮೊದಲು ಹತ್ತು ದಿವಸ, ಶಿವರಾತ್ರಿ ಆದ್ಮೇಲೆ ಹತ್ತು ದಿವಸ, ಇಪ್ಪತ್ತು ದಿವಸ ಜಾತ್ರೆ ನಡೀತದೆ ಸರ್.
ಇಪ್ಪತ್ತು ದಿನ ಜಾತ್ರೆಯಲ್ಲಿ
ಕೋಲಾರದ ಕೋಲಾರ ಜಿಲ್ಲೆಯಲ್ಲಿ ಅತಿ ದೊಡ್ಡ ಜಾತ್ರೆ ಇದು. ಸುಮಾರು ಲಕ್ಷಾಂತರ ಜನ ಬರುವಂತಹ ಜಾತ್ರೆ ಇದು. ಜನ ದನ ಕರುಗಳಿಗೆಲ್ಲ ಬಂದು ಇಲ್ಲಿ ನಿಲ್ಲಿಸಿರೋಂಥದ್ದು ದೊಡ್ಡ ಜಾತ್ರೆ ಅಂದ್ರೆ ಕೋಲಾರ ಡಿಸ್ಟಿಕ್ ಅಲ್ಲಿ ಆವಣಿ ಜಾತ್ರೆ ಅನ್ನೋದು. ಎಲ್ಲ ಕಲ್ಲಿನ ಕಟ್ಟಡನೇ ಇರೋದು, ಕಲ್ಲಿನ ಕಟ್ಟಡನೇ ಇಲ್ಲ.
ಎಲ್ಲ ಕಲ್ಲಿನ ಕಟ್ಟಡನೇ, ಎಲ್ಲಿ ಕಾಂಕ್ರೀಟ್ ಕಂಬಿ ಇಲ್ಲ.
ಒಳಗಡೆ ಮಾತ್ರ ಕರಿಕಲ್ಲು. ಬೇಲೂರು ಹಳೆ ಬೀಡಲ್ಲಿ ಏ ಕಲ್ಲು ಇದೆಯೋ ಅದೇ ಸ್ತಂಭಗಳು, ಅದೇ ಚಿತ್ರನೇ, ಅದೇ ಶಿಲ್ಪಿನೇ ಇರೋಂಥದ್ದು ಅಂತ ಹೇಳ್ಬಿಟ್ಟು ಈ ಬಿಳಿ ಕಲ್ಲು ಮೇಲೆ ಬರ್ದಿರೋದು ಅಂತ ಹೇಳ್ಬಿಟ್ಟು ಇದು ದೇವನಾರಿ ದೇವನಾಗರಿ ಅಂತ ಹೇಳ್ಬಿಟ್ಟು ಶಿಲ್ಪಿ ಮಾಡಿರೋದು. ಈ ದೇವಸ್ಥಾನ ಕಟ್ಟಿರೋ ರಾಜರುಗಳು ಯಾರು ಅಂತ ಹೇಳ್ಬಿಟ್ಟು ನೊಳಂಬ ಚೋಳ ವಿಜಯನಗರದಲ್ಲಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದೀವಲ್ಲ, ಅದೇ ರಾಜರುಗಳು ಕಲ್ಲಲ್ಲೇ ಕಲ್ಲಿನ ಮೇಲೆ ಕೆತ್ತನೆ ಮಾಡಿರುವಂತ ಶಿಲ್ಪಿ ಇದೆ. ಈ ದೇವಸ್ಥಾನದ ಹಿಸ್ಟ್ರಿ ಇದೆ ಅಂತ ಹೇಳ್ಬಿಟ್ಟು.
ಪ್ರಸಿದ್ಧವಾಗಿರ್ತಕ್ಕಂತಹ ಶ್ರೀರಾಮ ಏನಿದೆ, ರಾಮ ಲಕ್ಷ್ಮಣ ಇವರೆಲ್ಲರೂ ಕೂಡ ಜನಿಸಿರ್ತಕ್ಕಂಥ ಒಂದು ಪುಣ್ಯ ಪವಿತ್ರ ಕ್ಷೇತ್ರ ಶ್ರೀ ರಾಮಲಿಂಗೇಶ್ವರ ದೇವಾಲಯ ಆವರಣದಲ್ಲಿರ್ತಕ್ಕಂಥ ಒಂದು ಬಾವಿ. ಈ ಬಾವಿ ನೀರನ್ನ ಇವತ್ತು ದೇವಾಲಯಕ್ಕೆ ಸಂಪೂರ್ಣವಾಗಿ ಕೂಡ ಬಳಸ್ತಾ ಇದ್ದಾರೆ, ಮತ್ತೆ ಕುಡಿತಾರೆ ಕೂಡ. ಸೊ ಎಷ್ಟೇ ಮಳೆ ಇಲ್ದಿದ್ರು ಕೂಡ, ಒಂದಲ್ಲ ಎರಡಲ್ಲ ಸುಮಾರು ವರ್ಷಗಳು ಮಳೆ ಇಲ್ಲ ಅಂದ್ರೂ ಕೂಡ ಈ ಬಾವಿಯಲ್ಲಿ ಮಾತ್ರ ನೀರ್ ಕಡಿಮೆ ಆಗಿಲ್ಲ. ಬನ್ನಿ ತೋರಿಸ್ತೀವಿ. ಆದ್ರೆ ಇದು ಕುಡಿಯೋ ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ತೋರಿಸ್ತೀವಿ ನಿಮ್ಗೆ. ನೋಡೋಣ ಒಂದ್ಸರಿ ನೀರು. ಕ್ಷೇತ್ರಕ್ಕೆ ಬಂದಾಗ ಈ ಪುಣ್ಯಕ್ಷೇತ್ರವನ್ನ ದರ್ಶನ ಮಾಡಿದಾಗ ಬಂದು ನೀರು ಕುಡೀರಿ. ಸೇಮ್ ಫಿಲ್ಟರ್ ನೀರು ಹೇಗಿದೆ ಅದೇ ರುಚಿ ಇದೆ. ಸೊ ಇದರಲ್ಲಿ ನಾವು ನೋಡ್ತಾ ಇದ್ದೀವಿ, ಇನ್ನೊಂದ್ಸರಿ ನೋಡ್ತೀನಿ. ಬಾವಿಯಲ್ಲಿ ಹದಿನೈದು ಅಡಿಗೆ ನೀರು ಕಾಣ್ತಾ ಇದೆ, ಆದ್ರೆ ಆಳ ಸುಮಾರು ಅಡಿ ಇರ್ಬೋದು. ಆದ್ರೂ ಕೂಡ ಇದೊಂದು ಪವಾಡ ಅಂತ ಕೂಡ ಹೇಳ್ಬೋದು.
ಸಾವಿರಾರು ವರ್ಷಗಳ ಇತಿಹಾಸ ಇರುವ ಈ ಪುಣ್ಯ ಕ್ಷೇತ್ರಕ್ಕೆ, ಸೀತಾಮಾತೆ ನೆಲೆಸಿರುವ ಈ ಬೆಟ್ಟಕ್ಕೆ ದೇಶ ವಿದೇಶಗಳಿಂದ ಲಕ್ಷಾಂತರ ಭಕ್ತಾದಿಗಳು ಪ್ರತಿನಿತ್ಯ ಕೂಡ ಜನಸಾಗರದಂತೆ ಹರಿದು ಬಂದು ದರ್ಶನವನ್ನ ಪಡೆದಿರುವ ಇತಿಹಾಸವನ್ನ ನೋಡೋಣ ಬನ್ನಿ. ಶ್ರೀ ರಾಮಲಿಂಗೇಶ್ವರ ದೇವಾಲಯಕ್ಕೆ ಬಂದಂತ ಪ್ರತಿಯೊಬ್ಬರು ಕೂಡ ಬೆಟ್ಟವನ್ನ ಹತ್ತಿ ಬೆಟ್ಟದಲ್ಲಿರ್ತಕ್ಕಂಥ ಪ್ರತಿ ದೇವಾಲಯಗಳನ್ನ ನೋಡಿ ದರ್ಶನ ಮಾಡಿ ಮತ್ತೆ ಅವರ ಊರಿಗೆ ಹೊರಡಿರುವ ಇತಿಹಾಸ ಕೂಡ ಇಲ್ಲಿದೆ. ಇಲ್ಲಿ ಕಾಣ್ತಕ್ಕಂಥ ದೃಶ್ಯ ನೋಡ್ಬೋದು. ಮಕ್ಕಳು ಇಲ್ದೇ ಇರೋರು ಈ ರೀತಿ ಕಲ್ಲುಗಳನ್ನ ಇಟ್ಟಿ ಹೋದವರಿಗೆ ಮಕ್ಕಳಾಗಿರ್ತಕ್ಕಂಥ ಇತಿಹಾಸ ಈ ಸೀತಾ ಬೆಟ್ಟದಲ್ಲಿ ಕಾಣಬಹುದು.
ಇಲ್ಲಿ ಕಾಣುತ್ತಿರುವ ದೃಶ್ಯ ಶ್ರೀ ವಾಲ್ಮೀಕಿ ಆಶ್ರಮ. ಈ ಆಶ್ರಮದಲ್ಲಿ ಭಗವಾನ್ ಶ್ರೀ ವಾಲ್ಮೀಕಿ, ಮರ್ಯಾದ ಪುರುಷೋತ್ತಮ ಶ್ರೀರಾಮ ಇಬ್ಬರು ಕೂಡ ಇಲ್ಲಿ ನೆಲೆಸಿರ್ತಾರೆ. ತದನಂತರ ಸೀತೆ, ಲವ, ಕುಶ, ಹನುಮ ಎಲ್ಲರೂ ಕೂಡ ಈ ಆಶ್ರಮದಲ್ಲಿ ಸುಮಾರು ದಿನಗಳು ವನವಾಸವನ್ನು ಕೂಡ ಮಾಡಿದ್ರು. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಭಗವಾನ್ ಶ್ರೀ ವಾಲ್ಮೀಕಿ, ಅಯೋಧ್ಯ ಶ್ರೀರಾಮ ಕೂಡ ಇಲ್ಲಿ ನೋಡಬಹುದು. ಇನ್ನೊಂದು ವಿಶೇಷವಾಗಿ ಈ ಆಶ್ರಮದಲ್ಲಿ ಒಂದು ಪವಾಡ ಕೂಡ ಇದೆ. ಏನಪ್ಪಾ ಪವಾಡ ಅಂದ್ರೆ, ಇಲ್ಲಿ ನೋಡಿ ಪವಿತ್ರ ಮಣ್ಣು ಅಂತ. ಇದು ಮಣ್ಣಲ್ಲ, ಅಂದಿನ ಕಾಲದ ಸೀತೆ ಮತ್ತು ಮಕ್ಕಳಿಗೆ ವಾಲ್ಮೀಕಿ, ಹನುಮಂತರು ಎಲ್ಲರೂ ಕೂಡ ಈ ಮಣ್ಣನ್ನ ಔಷಧಿ ರೂಪದಲ್ಲಿ ಕೂಡ ಬಳಸ್ತಿದ್ರು. ಏನೇ ಕಾಯಿಲೆ ಬರಲಿ, ಶಕ್ತಿ ಕಡಿಮೆ ಆಗಿರ್ಲಿ, ನಾನಾ ರೀತಿಯ ಪವಾಡಗಳಿಗೆ ಈ ಮಣ್ಣು ನೀರಿನಲ್ಲಿ ಬೆರೆಸಿ ಕುಡಿದ್ರೆ ಎಲ್ಲ ಕೂಡ ಶಕ್ತಿ ಮಾಯ ಆಗ್ತಿತ್ತು ಅನ್ನೋದನ್ನ ಇತಿಹಾಸ ಕೂಡ ಇದೆ. ಈ ದರ್ಶನಕ್ಕೆ ಬಂದವರು, ಈ ಆಶ್ರಮಕ್ಕೆ ಬಂದವರು ಇಲ್ಲಿರ್ತಕ್ಕಂಥ ಮಣ್ಣನ್ನ ಎತ್ಕೊಂಡೋಗಿ ಮಕ್ಕಳಿಗೆ ಅಥವಾ ಮಕ್ಕಳು ಇಲ್ದೇ ಇರೋರಿಗೆ ಅಥವಾ ಶಕ್ತಿ ಇಲ್ದಿರೋರಿಗೆ ಮನೆಯಲ್ಲಿ ಹಾಕೋದಕ್ಕೆ ಎಲ್ಲದಕ್ಕೂ ಕೂಡ ಈ ಪವಿತ್ರ ಮಣ್ಣನ್ನ ಬಳಸುತ್ತಾರೆ. ಇಲ್ಲಿ ಕಾಣುತ್ತಿರುವ ದೃಶ್ಯ ಪಂಚಪಾಂಡವರ ದೇವಾಲಯ. ಪಂಚಪಾಂಡವರು ಪಂಚಲಿಂಗಗಳನ್ನ ಅಂದು ಪ್ರತಿಷ್ಠಾಪನೆ ಮಾಡಿ ಹೋಗಿರ್ತಕ್ಕಂಥ ದೃಶ್ಯವನ್ನ ನಾವೆಲ್ಲ ಕೂಡ ನೋಡಬಹುದು. ಇಲ್ಲಿ ಕಾಣುತ್ತಿರುವ ದೃಶ್ಯ ಸೀತಾ ಬೆಟ್ಟದಲ್ಲಿ ಮತ್ತೊಂದು ದೃಶ್ಯ, ವಿಶ್ರಾಂತಿ ಮಂಟಪ. ಇದು ವಿಶ್ರಾಂತಿ ಮಂಟಪ. ಸೀತಾ, ಲವ, ಕುಶ, ವಾಲ್ಮೀಕಿ, ಹನುಮಂತ ಎಲ್ಲರೂ ಕೂಡ ಇಲ್ಲಿ ವಿಶ್ರಾಂತಿಯನ್ನ ಪಡೆಯುತ್ತಿರುವ ಮಂಟಪ ಎಂದು ಕರೆಯಲಾಗಿದೆ. ಇಲ್ಲಿ ಕಾಣುತ್ತಿರುವ ದೃಶ್ಯ ದೀಪ ನೋಡಿ, ಅಲ್ಲಿ ದೀಪ ತರ ಕಾಣ್ತಾ ಇದೆ. ಅಂದು ಸೀತೆ ಮಕ್ಕಳ ಬಟ್ಟೆಗಳನ್ನ ಒಗೆಯುತ್ತಿರುವ ದೃಶ್ಯ. ರಾತ್ರಿ ಕತ್ತಲಿರುವ ಸಂದರ್ಭದಲ್ಲಿ ದೀಪವನ್ನ ಬೆಳಗಿಸಿ ಅಲ್ಲಿ ಬಟ್ಟೆಯನ್ನ ಒಗೆಯುತ್ತಿರುವ ಸ್ಥಳವನ್ನ ನೋಡಬಹುದು. ಈ ಸ್ಥಳ ಸೀತಾ ತಾಯಿಯ ಮನೆ. ಸೀತೆ ಈ ಮನೆಯಲ್ಲಿ ನೆಲೆಸಿ ವನವಾಸವನ್ನ ಕೂಡ ಮಾಡುತ್ತಿರ್ತಕ್ಕಂಥ ದೃಶ್ಯವನ್ನ ನೀವು ನೋಡಬಹುದು. ಇಲ್ಲಿ ಕಾಣುವ ದೃಶ್ಯ ಏಕಾಂತ ರಾಮ ಸ್ವಾಮಿ ಮಂದಿರ. ಸೀತಾ ಹೋದ ಮೇಲೆ ಏಕಾಂತ ರಾಮ ಏಕಾಂಗಿಯಾಗಿ ಕುಳಿತಿರುವ ದೃಶ್ಯವನ್ನ ನೋಡೋಣ. ಇಲ್ಲಿ ಕಾಣುತ್ತಿರುವ ದೃಶ್ಯ ಲಕ್ಷ್ಮಣ ತೀರ್ಥ, ಪಾತಾಳ ಗಂಗಾ, ಧನುಷ್ ಕೋಟಿ ಇವೆಲ್ಲ ಕೂಡ ಇಲ್ಲಿ ನೋಡಬಹುದು. ಈ ಸ್ಥಳದಲ್ಲಿ ರಾಮ, ಲಕ್ಷ್ಮಣ, ಸೀತಾ, ಲವ, ಕುಶ ಎಲ್ಲರೂ ಓಡಾಡಿರುವ ಕಾಲು ಗುರುತೆಗಳು, ಹೆಜ್ಜೆಗಳು ಕೂಡ ಇಲ್ಲಿ ಕಾಣಬಹುದು.
ಇಲ್ಲಿ ಕಾಣುತ್ತಿರುವ ದೃಶ್ಯ ಇದು ಒಂದು ಬಾಕ್ಸ್ ಪೆಟ್ಟಿಗೆ ಅನ್ಬೋದು. ಆ ಕಾಲದಲ್ಲಿ ಸೀತಾ ಮಾತೆ ಒಡವೆಗಳನ್ನ ಈ ಬಾಕ್ಸಿನಲ್ಲಿ ಹಾಕಿ ಮುಚ್ಚಿರ್ತಕ್ಕಂತ ದೃಶ್ಯವನ್ನ ನೋಡ್ಬೋದು. ನೋಡಿ, ಬಾಕ್ಸ್ ತರಾನೇ ಕಾಣ್ತಾ ಇದೆ. ಇಲ್ಲಿ ಕಾಣುತ್ತಿರುವ ದೃಶ್ಯ ಸೀತಾಮಾತೆಯ ಪಾದಗಳು. ಸೀತಾ ಬೆಟ್ಟದಲ್ಲಿ ವಿಶೇಷವಾಗಿ ಮೇಲೆ ಇರ್ತಕ್ಕಂಥ ಈ ದೇವಾಲಯ ಸೀತಾ ಪಾರ್ವತಿ ದೇವಾಲಯ. ಈ ದೇವಾಲಯದಲ್ಲಿ ಪಾದಗಳಿಗೆ ವಿಶೇಷವಾಗಿ ಪೂಜೆ, ಪುನಸ್ಕಾರ, ಅಭಿಷೇಕ ಎಲ್ಲ ಕೂಡ ಮಾಡಲಾಗುವುದು. ಇಲ್ಲಿ ಕಾಣುತ್ತಿರುವ ದೃಶ್ಯ ಅಗ್ನಿ ತೀರ್ಥ. ಕಾಣುತ್ತಿರುವ ದೃಶ್ಯ ಶ್ರೀರಾಮಚಂದ್ರ ಅಶ್ವಮೇಧ ಯಾಗ ಮಾಡಿದ ಸಂದರ್ಭದಲ್ಲಿ ಲವಕುಶರು ಅಶ್ವಯಾದ ಕುದುರೆಯನ್ನು ಕಟ್ಟಿ ಹಾಕಿರುವ ದೃಶ್ಯ. ಕುದುರೆಗೆ ನೀರು ಮೇವು ಇಲ್ಲದ ಸಂದರ್ಭದಲ್ಲಿ ಈ ಬೆಟ್ಟವನ್ನ ತಿಂದಿರುವ ದೃಶ್ಯವನ್ನ ನೀವೆಲ್ಲ ಕೂಡ ನೋಡ್ಬೋದು. ನೋಡಿ, ಬೆಟ್ಟವನ್ನ ಯಾವ ರೀತಿ ಕೊರಿಗೆ ತಿಂದಿದೆ ಅನ್ನೋದಕ್ಕೆ ಉದಾಹರಣೆ ಇಲ್ಲೇ ಇದೆ. ಇದು ಅಶ್ವಮೇಧ ಯಾಗ, ಕುದುರೆ ಕಟ್ಟಾಗಿರ್ತಕ್ಕಂಥ ಸ್ಥಳ, ಬೆಟ್ಟವನ್ನೇ ತಿಂದಿರ್ತಕ್ಕಂಥ ದೃಶ್ಯ.
ಪ್ರತಿ ಒಬ್ಬರು ಕೂಡ ಇಂತಹ ಪುಣ್ಯ ಕ್ಷೇತ್ರಗಳನ್ನ ನೋಡ್ಲೇಬೇಕು. ಯಾಕಪ್ಪ ಅಂದ್ರೆ ಸುಮಾರು ವರ್ಷಗಳ ಇರುವ ಈ ಪವಿತ್ರ ಪುಣ್ಯ ಕ್ಷೇತ್ರಕ್ಕೆ ಬಂದ್ರೆ ನೆಮ್ಮದಿ, ಶಾಂತಿ, ಆರೋಗ್ಯ, ಐಶ್ವರ್ಯ ಎಲ್ಲ ಕೂಡ ಸಿಗುತ್ತೆ. ಅಯೋಧ್ಯೆ ನೋಡಿದಷ್ಟು ಪುಣ್ಯ ಕೂಡ ಇಲ್ಲಿ ಸಿಗುತ್ತೆ. ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಸೀತೆ ಬೆಟ್ಟ ಹತ್ತಿ ಇಳಿದ್ರೆ ಪ್ರಪಂಚವೇ ಪರ್ವತವೇ ಕಾಣದಂತ ಸಂತೋಷ ಕೂಡ ಇಲ್ಲಿ ಸಿಗುತ್ತೆ. ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡ್ಬೇಕಾದ್ರೆ idea news ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮರಾಮನ್ ಸಂಪತ್ ಜೊತೆ idea Manju, idea news, Kolar.